ಹಾಯ್ ಫ್ರೆಂಡ್ಸ್, ನಮಸ್ತೆ. ಪಟಾಯ ಸಿಟಿಲಿರುವ ಕೋರಲ್ ಐಲ್ಯಾಂಡ್ ಅಲ್ಲಿ ಇದ್ವಿ. ಇದ್ರ ಬಗ್ಗೆ ನಿಮ್ಗೊಂದು ಸಣ್ಣ ಪರಿಚಯ ಕೊಡ್ಬೇಕು, ಬನ್ನಿ ನನ್ನ ಜೊತೆ. ನೋಡಿ, ಕೋರಲ್ ಐಲ್ಯಾಂಡ್ ಅಲ್ಲಿ ಇದು ಅರಬ್ಬಿ ಸಮುದ್ರದ ಬ್ಯಾಕ್ ವಾಟರ್ ಇದು. ಇದ್ರ ಒಳಗಡೆ ತುಂಬಾ ಬೋಟಿಂಗ್ಸ್ ಇರುತ್ತೆ. ಆಮೇಲೆ ಬನಾನಾ ಅಲ್ಲಿ ಹೋಗೋದು, ಸ್ಕೂಟರ್ ಅಲ್ಲಿ ಹೋಗೋದು, ಇದೆಲ್ಲ ತುಂಬಾ ವೆರೈಟಿ ಆಫ್ ವಾಟರ್ ಗೇಮ್ಸ್ ಇರುತ್ತೆ. ನೀವು ತುಂಬಾ ಎಂಜಾಯ್ ಮಾಡ್ಬೋದು ಇದನ್ನೆಲ್ಲ ನೋಡ್ಕೊಂಡು. ಆಮೇಲೆ ಇಲ್ಲಿ ದೇಶದ, ಪ್ರಪಂಚದ ಎಲ್ಲಾ ದೇಶದ ಜನರು ಥೈಲ್ಯಾಂಡ್ಗೆ ಬರ್ತಾರೆ. ಸೊ ನಾವು ಕೂಡ ಒಂದು ಒಳ್ಳೆ ಟ್ರಿಪ್ ನ ಆಯೋಜನೆ ಮಾಡಿದ್ವಿ. ಈ ಒಂದು ಕಂಟ್ರಿ ಬಗ್ಗೆ ಗೊತ್ತಾಗಬೇಕು, ಬೇರೆ ದೇಶನ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ಬೇಕು ಅಂತ. ಹಾಗಾಗಿ ಈ ದೇಶದಲ್ಲಿ ನಿಂತ್ಕೊಂಡು ಥೈಲ್ಯಾಂಡ್ ಅಲ್ಲಿ ಈ ಪಟಾಯ ಸಿಟಿಲಿ ಈ ಕೋರಲ್ ಕೋರಲ್ ಐಲ್ಯಾಂಡ್ ಅಲ್ಲಿ ವಿಡಿಯೋ ಮಾಡಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಒಂದು ಬ್ಯೂಟಿಫುಲ್ ವ್ಯೂ ನೋಡಿ ಸರ್ ಹೇಗಿದೆ. ಇಲ್ಲಿ ಆಟ ಆಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ನಿಮಗೆ. ನೋಡಿ, ಎಲ್ಲ ಕಂಟ್ರಿ ಜನ ಇಲ್ಲಿದ್ದಾರೆ. ಇಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕೆ ಸೂಪರ್ ಆಗಿರೋ ಒಂದೆಲ್ಲ ಚೇರ್ಸ್ ಎಲ್ಲ ಹಾಕಿದ್ದಾರೆ. ನಮ್ಮ ಟೂರಿಸ್ಟ್ ಗೈಡ್ ನಮ್ಮನ್ನ ಕರ್ಕೊಂಡ್ಬಂದು ಎಲ್ಲ ಪರಿಚಯ ಮಾಡುತ್ತೆ. ಅಂಡ್ ಈ ರೀತಿಯಾದ ಬೇರೆ ಬೇರೆ ಜನ ಇರ್ತಾರೆ. ಅದರ ನಂತರ ಇಲ್ಲಿ ಬೀಚ್ ಅಲ್ಲಿ ಓಡಾಡ್ಬೇಕು, ತುಂಬಾ ಖುಷಿ ಆಗುತ್ತೆ. ಆಮೇಲೆ ವಾಟರ್ ಗೇಮ್ಸ್ ಆಡ್ತಾರೋ ಇವ್ರನ್ನ ನೋಡಿದ್ರೆ ನಮ್ಗೂ ಕೂಡ ಆಟ ಆಡ್ಬೇಕು ಅಂತ ಅನ್ಸುತ್ತೆ. ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ ಮಕ್ಕಳು ಎಲ್ಲ. ಇದು ವಾಟರ್ ಹೋಗೋದನ್ನ ನೋಡೋದಕ್ಕೆ ಬನಾನಾ ಅದಾದ್ಮೇಲೆ ಕಮ್ ಟು ಹೋಗೋದಿರುತ್ತಲ್ಲ, ಸೂಪರ್ ಆಗಿರುತ್ತೆ. ಸೊ ನೋಡಿ, ಎಷ್ಟೊಂದು ಕಂಟ್ರಿ ಜನ ಬರ್ತಾರೆ. ಸೊ ಬೇರೆ ಬೇರೆ ಪೀಪಲ್ ನಮ್ ಜೊತೆಗಿದ್ದಾರೆ. ಸೊ I think ಇವರೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಇಂದ ಬಂದಿದ್ದಾರೆ ಈ ಒಂದು ಇದಕ್ಕೆ. ಈ ಒಂದು ವ್ಯೂ ಆದ್ಮೇಲೆ ಇಲ್ಲಿ ನಿಮ್ಗೆ ಕುಡಿಲಿಕ್ಕೆ ನಮ್ಮ ಇಂಡಿಯನ್ ಒಳ್ಳೆ ನೀರು, ವಾಟರ್. ಆಮೇಲೆ what is that? Hi. So finish. So ಒಂದು this is called and ಈ ವಿಡಿಯೋನ ಮಾಡ್ತಿರೋ ಸಂಪಂಗಿ ಸರ್ಗೆ ಈ ಮೂಲಕ ಒಂದು ಧನ್ಯವಾದ ಹೇಳ್ತೀನಿ.
ತುಂಬಾ ವೆರೈಟಿ ಇದು. ಈ ಈ ಬೈಕ್ಸ್ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಅವರು ರೆಂಟಿಗೆ ಕೊಡ್ತಾರೆ. ಈ ಥರ ನಾವು ಪಾಸ್ಪೋರ್ಟ್ನ ಕೊಟ್ಬಿಟ್ಟು ರೆಂಟ್ಗೆ ಈ ಗಾಡಿ ತಗೊಂಡು ನಾವು ಓಡಾಡಿಸ್ಬೋದು. ನೋಡಿ, ಬ್ಯೂಟಿಫುಲ್ ಆಗಿದೆ ಎಲೆಕ್ಟ್ರಾನಿಕ್ ಬೈಕ್ಸ್ ಇದೆಲ್ಲ. ಅಂಡ್ ಈ ಬೀಚ್ ಸೈಡಲ್ಲಿ ರೆಸ್ಟೋರೆಂಟ್ ಇದೆ. ಇಲ್ಲಿ ಚಿಕನ್ ಮೀಟ್, ಚಿಕನ್ ಐಟಮ್ಸ್ ತುಂಬಾ ಸ್ಪೆಷಲ್ ಆಗಿರುತ್ತೆ. ಜೊತೆಗೆ ವೆಜಿಟೇರಿಯನ್ಸ್ ಇಷ್ಟಪಡೋದು ಫಿಶಸ್, ಫ್ರೂಟ್ಸ್ ಎಲ್ಲ ಇಂಡಿಯಾ ಥರದಿದೆ.
ಫಿಶ್.
ಕಲ್ಲಂಗಡಿ ಹಣ್ಣಿದೆ, ಕಲ್ಲಂಗಡಿ ಹಣ್ಣಿದೆ, ಆಪಲ್ ಇದೆ, ಮ್ಯಾಂಗೋ ಇದೆ, ಪಪಾಯ ಇದೆ. ಸೊ ಇದು ಸೊ ಅನಾನಸ್ ನೋಡಿ, ನಮ್ಮದು ತುಂಬ ದೊಡ್ಡದಾಗಿರುತ್ತೆ, ಅವ್ರದ್ದು ಸ್ವಲ್ಪ ಪುಟಾಣಿ ಅನಾನಸ್, ಆಪಲ್, ಆಮೇಲೆ ಸೀಬೆಹಣ್ಣು, ಮ್ಯಾಂಗೋ, ಆಮೇಲೆ ಪೇರಳೆ ಹಣ್ಣು, ಅದಕ್ಕೇನಂತಾರೆ
ಕರ್ಬೂಜ.
ಕರ್ಬೂಜ.
ನಮಸ್ತೆ.
ನಮಸ್ತೆ ನಮಸ್ತೆ. ಸೊ ಸ್ಟಾಲ್ಸ್ ಅಲ್ಲಿ ಬೇರೆ ಬೇರೆ ಫ್ರೂಟ್ಸ್, ವೆಜಿಟೇಬಲ್ಸ್, ಆಮೇಲೆ ಕೂಲ್ ಡ್ರಿಂಕ್ಸ್ ಮತ್ತೆ ರೆಸ್ಟೋರೆಂಟ್ ಕೂಡ ಇದೆ. ಎಲ್ಲ ಆಲ್ಮೋಸ್ಟ್ ತರ ನಮ್ಮದೇ ಸ್ಟೈಲ್ ಆಫ್ ಊಟ ಸಿಗುತ್ತೆ. ಇಂಡಿಯನ್ ರೆಸ್ಟೋರೆಂಟ್ಸ್, ತುಂಬಾ ರೆಸ್ಟೋರೆಂಟ್ಸ್ ಇದೆ. ಫ್ರೆಂಡ್ಸ್, ವಿಡಿಯೋ ನೋಡ್ತಿರೋರು ನಿಮಗೆ ಈ ಜಾಗ ಇಷ್ಟ ಆದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಬೇರೆ ಬೇರೆ ಕಂಟ್ರೀಸ್ಗೆ ಟೂರ್ಸ್ ಪ್ಲಾನ್ ಮಾಡ್ತಿರ್ತೀವಿ. For example Dubai, Indonesia.
Contact number, ಹೆಸರು.
ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಕೊಡ್ತೀನಿ ನೋಡಿ. ಸೆವೆಂಟಿ ಬಾತ್ ಎಳ್ನೀರು. ಆಯ್ತು ಸರ್, ನಮ್ಮ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ ಒಳಗಡೆ ಹೋಟೆಲಲ್ಲಿ, ಒಂದು ರೆಸ್ಟೋರೆಂಟ್ ಅಲ್ಲಿ. ಅವ್ರನ್ನ ಮಾತಾಡ್ತೀನಿ. ನಮಸ್ತೆ, ಹಾಯ್, ನಮಸ್ತೆ. ನಿಮ್ಮನ್ನು ನಾವು ಹುಡುಕ್ತಿದ್ವಿ. ಸೊ ನಮ್ಮ ಬೆಂಗಳೂರು ಫ್ರೆಂಡ್ಸ್ ಸಿಕ್ಕಿದ್ದಾರೆ ನಮಗೆ ರೆಸ್ಟೋರೆಂಟ್ ಅಲ್ಲಿ, ಅವ್ರನ್ನ ಕೂಡ ಮಾತಾಡ್ತೀನಿ.
ನಾವು ನಾವು ನಿನ್ನೆ ಬೆಂಗಳೂರಿಂದ ಬಂದಿದ್ದೀವಿ, ಈಗ ಬಂದಿದ್ದೀವಿ.
ಸತೀಶ್ ಕುಮಾರ್ ಬೆಂಗ್ ಬಂದಿದ್ದೀರಾ, ಸೊ ಎಲ್ಲ ಎಂಜಾಯ್ ಮಾಡ್ತಿದ್ದೀರಾ ಇದನ್ನೆಲ್ಲ. Thank you. ಇಲ್ಲಿ ವಿಡಿಯೋ ಮಾಡ್ತಿದ್ದಾರೆ ಸಂಪಂಗಿ ಸರ್, ಅವ್ರಿಗೊಂದು thanks ಹೇಳಿ. ಇಡೀ ಇದನ್ನೆಲ್ಲ ಪ್ರದಾನ ಮಾಡಿದ್ದಾರೆ. ಸಮೋಸ, ಬೇರೆ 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 ಐಟಮ್ಸ್ ಎಲ್ಲಾನು.
ನಮಸ್ತೆ ಸರ್. ನೋಡಿ, ನಮ್ಮ ಕರ್ನಾಟಕದಲ್ಲಿ ಸಿಗುವಂಥದ್ದು ಚೇಪೆ ಹಣ್ಣು ತುಂಬ ಚೆನ್ನಾಗಿರುತ್ತೆ, ಎರಡೂ
ಸೀಬೆಹಣ್ಣು,
ಹ್ಞೂ.
ಚೆನ್ನಾಗಿರುತ್ತೆ.
ಸೀಬೆಹಣ್ಣು ಟೇಸ್ಟ್ ಮಾಡಿದ್ರೆ, ಇದು ನನಗೆ ಟೇಸ್ಟ್ ಮಾಡಕ್ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡ್ತೀನಿ.
ಇಲ್ಲಿ ಐವತ್ತು ಬಾಕ್ಸ್ ತಿನ್ನಿ ತಾವು. ನಿಮಗೆ ಕೊಟ್ಟಿರೋದು.
ಸಾಲ್ಟ್ ಹಾಕೋಬೇಕಾ?
ಹೌದು,
ಸಾಲ್ಟ್ ಹಾಕಿ ಸ್ವಲ್ಪ ನಿಮ್ಮ ಕೈಯಿಂದ ಹಾಕಿ.
ಬನ್ನಿ ಚೆಕ್ ಮಾಡಿ ಸರ್. ಕನ್ನಡ ಕನ್ನಡದವರು ಅಂದ್ರೆ ಅಷ್ಟು ಮಾಡಲಿಲ್ಲ ಅಂದ್ರೆ ನಾವು ಚೆನ್ನಾಗಿರಲ್ಲ.
ನೋಡಿ, ನಮ್ಮ ಕನ್ನಡದವರು ಎಲ್ಲ ಕಡೆ ಸಿಗ್ತಾರೆ ನಮಗೆ.
ಪ್ರೀತಿ ಪ್ರೀತಿ.
ಈ ಪ್ರೀತಿಯಿಂದ ನಮಗೆ ಹಣ್ಣು ಕೊಟ್ಟಿದ್ದಾರೆ. ಹ್ಮ್ ಸೂಪರ್.
ನೀವು ಇಲ್ಲಿ ಬಂದು ಕೂತ್ಕೊಳ್ಳಿ, ಇದು ಅಂತ ಹೇಳ್ತೀನಿ.
ಹ್ಮ್ ಅಬ್ಬಾ
ವಿಡಿಯೋ ಯಾವಾಗ ಕಳಿಸ್ತಾರೆ?
ಗೋಟಿ ಬರ್.
ನಾನು ಡಾಕ್ಟರ್ ಗುಣವಂತ ಮಂಜು. ನನ್ನ mobile number nine double four eight two six zero four one seven, nine double four eight two six zero four one seven. ಯಾವ್ಯಾವ ಕಂಟ್ರಿನ, ಬೇರೆ ಬೇರೆ ದೇಶನ ನೀವು ನೋಡಬೇಕಂತ ಆಸೆ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ಒಳ್ಳೆ ಟೀಮ್ ಕರ್ಕೊಂಡೋಗಿ ಬೇರೆ ದೇಶನ ನೋಡ್ಕೊಂಡು ಬರೋಣ, ಖುಷಿ ಪಡೋಣ. Thank you.